ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಅನ್ನದಿಂದ ಬೋಂಡ ಮಾಡೋದು ಹೇಗೆ ಅಂತ ನೋಡೋಣ. ಹೆಚ್ಚಾಗಿ ಅನ್ನ ಉಳಿತದಲ್ಲ, ಮನೆಯಲ್ಲಿ ಅನ್ನ ಮಾಡಿದ್ರಲ್ಲಿ ಹೆಚ್ಚಿಗೆ ಇದ್ದಾಗ ಇತ್ತು, ಅದಕ್ಕೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಅನ್ನ ಒಂದು ಬೌಲು, ಒಂದು ಲೋಟ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ರಸ್ಕ್ ಪುಡಿ. ರಸ್ಕ್ ನಾವು ನಾಲ್ಕು ರಸ್ಕ್ ತಗೊಂಡು ಮಿಕ್ಸಿಲಿ ಹಾಕಿದ್ರೆ ಪುಡಿ ಆಗುತ್ತೆ ರಸ್ಕ್ ಪುಡಿನ. ಉಪ್ಪು, ನಾಲ್ಕು ಮೆಣಸು, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇವಿಷ್ಟು ಅನ್ನದಿಂದ ಬೋಂಡ ಮಾಡೋಕ್ಕೆ ಬೇಕಾಗೋ ವಸ್ತು. ಮೊದಲಿಗೆ ಈರುಳ್ಳಿ ಕಟ್ ಮಾಡ್ಕೊಳ್ತಿದ್ದೀನಿ. ನಂತರ ಮೆಣಸು ಕಟ್ ಮಾಡ್ಕೊಂಡೆ. ನಂತರ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡೆ. ಒಂದು ಬೌಲಲ್ಲಿ ಅನ್ನ ಹಾಕ್ಕೊಂಡೆ. ನಂತರ ಕಡಲೆ ಹಿಟ್ಟು ಹಾಕೊಂಡಿದ್ದೀನಿ, ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ, ಉಪ್ಪು ಹಾಕೊಂಡಿದ್ದೀನಿ, ಹಾಕೊಂಡೆ. ಕಟ್ ಮಾಡಿರೋ ಈರುಳ್ಳಿ, ಮೆಣಸು, ಕೊತ್ತಂಬರಿ ಸೊಪ್ಪು ಎಲ್ ಎಲ್ಲ ಹಾಕೊಳ್ತಿದ್ದೀನಿ, ಕಟ್ ಮಾಡ್ಕೊಂಡಿರೋದೆಲ್ಲ. ನಂತರ ಎಲ್ಲನೂ ಕಲಸ್ಕೊಂಡಿದ್ದೀನಿ. ಎಣ್ಣೆ ಬಾಣಲಿ ಗ್ಯಾಸ್ ಮೇಲೆ ಇಟ್ಟು ಉಂಡೆ ಮಾಡ್ಕೊಂಡು ರಸ್ ರಸ್ಕನ ಪುಡಿಲಿ ಹೊರಲಾಡಿಸಿ ಎಣ್ಣೆಲಿ ಬಿಟ್ಟು ಹುರ್ಕೊಂಡಿದ್ದೀನಿ. ಹುರಿತಾ ಇದ್ದೀನಿ, ಚೆನ್ನಾಗಿ ಹುರಿತಾ ಇದೆ. ಈಗ ಚೆನ್ನಾಗಿ ಹುರಿದಿದೆ ವೀಕ್ಷಕರೇ, ಬಾಣಲಿಯಿಂದ ತೆಗ್ಕೊಂಡೆ. ಚಟ್ನಿ ಮತ್ತೆ ಟೊಮೆಟೊ ಸಾಸ್ ಜೊತೆಗೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.